ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವ ಪೂಜೆ ಮಾಡೋದು, ಯಾವ ಸ್ತೋತ್ರ ಹೇಳೋದು, ಯಾವ ಮಂತ್ರ ಕಲಿಯೋದಪ್ಪ, ಎಷ್ಟೊಂದು ಕಲಿಬೇಕು, ಎಷ್ಟೊಂದೆಲ್ಲ ಇದೆ, ಎಷ್ಟು ಏನಕ್ಕಂದ್ರೆ ಮಂತ್ರ ಸ್ವರೂಪಿಣಿ ಅಂತ ಹೇಳ್ತೀವಲ್ಲ ನಾವು ಲಲಿತಾ ಪ ಸಹಸ್ರನಾಮದಲ್ಲೇ ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನೆ ಅಂತ ನಾವು ಹೇಳ್ತೀವಿ. ಎಲ್ಲ ಮಂತ್ರಗಳಲ್ಲೂ, ಎಲ್ಲ ಯಂತ್ರಗಳಲ್ಲೂ, ಎಲ್ಲ ತಂತ್ರಗಳಲ್ಲೂ ಆಕೆನೇ ಇರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲವನ್ನ ಕಲ್ತಿಟ್ಕೊಳ್ಬೇಕು. ಯಾವ ಸಂದರ್ಭಕ್ಕೆ ಯಾವ್ದು ಬೇಕು ಅದನ್ನ ಬಳಸ್ಬೇಕು. ಈಗ ಮಳೆ ಬರ್ಬೇಕು ಅಂದ್ರೆ ಒಂದು ಮಂತ್ರ ಹೇಳ್ತಾರೆ, ಗಾಳಿ ನಿಲ್ಬೇಕು ಅಂದ್ರೆ ಒಂದ್ ಮಂತ್ರ ಹೇಳ್ತಾರೆ, ಗಾಳಿ ಬರ್ಬೇಕು ಅಂದ್ರೆ ಒಂದ್ ಮಂತ್ರ ಹೇಳ್ತಾರೆ. ಪ್ರತಿಯೊಂದಕ್ಕೂ ಒಂದೊಂದು ಮಂತ್ರ ಇದೆ. ಅವರವರ ಯೋಗ, ಅವರವರ ಒಂದು ಯೋಗ್ಯತೆ, ಅವರವರ ಒಂದು ಸಾಧನೆ ಕಲಿಬೇಕು, ತಪಸ್ ಮಾಡ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಕರಗತ ಮಾಡ್ಕೊಳ್ಬೇಕು. ಅಂತಹ ಸಂದರ್ಭಗಳು ಬಂದಾಗ ಅದನ್ನ ಅಳವಡಿಸ್ಕೊಂಡು ಅದರಿಂದ ಒಳ್ಳೇದ್ ಮಾಡ್ಕೊಳ್ಬೇಕು. ಇದು ನನಗಲ್ಲ, ಇದು ನನಗಲ್ಲ ಅಂತ ಬಿಟ್ರೆ ಈ ಜನ್ಮಕ್ಕೆ ನಾವ್ ಇನ್ನೇನ್ ಕಲಿತೀವಿ ಹೇಳ್ರಿ. ಮನುಷ್ಯ ಜನ್ಮ ಬಂದಿರೋದೇ ಒಂದು ಕಲಿಕೆ. ಸಾಯೋವರೆಗೂ ಕಲಿತಾನೆ ಇರ್ಬೇಕು, ಕಲಿತಾನೆ ಇರ್ಬೇಕು. ಅದಕ್ಕೆ ಫುಲ್ ಸ್ಟಾಪ್ ಅನ್ನೋದಿರೋದಿಲ್ಲ. ಏನೇನೋ ಕಲಿಯೋ ಬದಲು ಏನೇನೋ ಮಾಡಿ ಅದರಿಂದ ತೊಂದರೆ ಮಾಡ್ಕೊಳ್ಳೋದಕ್ಕಿಂತ ಒಳ್ಳೇದನ್ನು ಮಾಡಿ ನಮಗೂ ನಮ್ಮ ಕುಟುಂಬಕ್ಕೂ ಒಂದು ರಕ್ಷಾ ಕವಚವಾಗಿ ನಾವು ನಿಂತ್ಕೊಂಡ್ಬಿಡಕ್ಕಾಗಲ್ವ? ಘೋಷಣೆ ಮಾಡಿ ನೋಡಿ ಎಲ್ಲಾರು. ಕಲಿಕೆ ಅನ್ನೋದು ಯಾವತ್ತು ನಿರಂತರವಾಗಿರ್ಬೇಕು. ದಾಹ ಇರ್ಬೇಕು ಕಣ್ರಿ, ಬೇರೆದ್ರಲ್ಲ ದಾಹ ಬೇಕಾಗಿರೋದು. ಕ್ಯೂರಿಯಾಸಿಟಿ ಅನ್ನೋದು, ಕುತೂಹಲ ಅನ್ನೋದು ಕಲಿಕೆನಲ್ಲಿ ಇರ್ಬೇಕು. ಬೇರೆ ಯಾವ್ದೋ ಮಾಡ್ಬಿಡ್ಬೇಕು, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬೇರೆ ಬೇರೆ ಏನೇನೋ ಕಲ್ತು ಏನೇನೋ ಮಾಡ್ಕೊಂಡು ಅನ್ಯಾಯ ಮಾಡ್ಕೊಳ್ಳೋದಲ್ಲ ಜೀವನಕ್ಕೆ. ಇದನ್ನ ಕಲ್ತು ನಿಜವಾಗ್ಲೂ ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ಪುರಾಣ ಏನ್ ಹೇಳಿದೆ, ವೇದಗಳು ಏನ್ ಹೇಳಿದೆ, ಭಗವದ್ಗೀತೆ ಏನ್ ಹೇಳಿದೆ, ನಮ್ಮ ಶಾಸ್ತ್ರಗಳು ಏನ್ ಹೇಳ್ತಾ ಇದೆ, ಅದನ್ನೆಲ್ಲವನ್ನ ನಾವು ತಗೊಳ್ಬೇಕಾಗುತ್ತೆ. ಸಾರ ನಾವೊಬ್ರೇ ಎಷ್ಟು ಅಂತ ಮಾಡಕ್ಕಾಗುತ್ತೆ ಅಂತ ಪ್ರಶ್ನೆನೂ ಕೇಳ್ಬೇಡಿ. ಒಬ್ರೇ ಮಾಡಕ್ಕಾಗೋದು. ಅಷ್ಟು ಶಕ್ತಿ ನಮ್ಮ ಒಳಗಡೆ ಇರುತ್ತೆ, ಅಷ್ಟು ಗ್ರಹಿಕೆ ನಮ್ಮಲ್ಲಿರುತ್ತೆ, ಅಷ್ಟು ಗ್ರಹಣ ಶಕ್ತಿ ನಮ್ಮ ಹತ್ರ ಇದೆ. ಅಂತಹ ನಿಜವಾದ ಸಾರ ನಮ್ಮ ಒಳಗಡೆ ಇರುತ್ತೆ. ನಾವೆಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡ್ತೀವಿ. ನಮ್ಗೆ ಇಂಥ ಜ್ಞಾನಕ್ಕೆ ನಾವು ಯಾವುದೇ ರೀತಿಯ ಅಭಿಮಾನ ಇರೋದಿಲ್ಲ, ಅಥವಾ ಇಂಥ ಅದಕ್ಕೆ ಯಾವುದಕ್ಕೂ ನಮ್ಮ ಹತ್ರ ಇಂಪಾರ್ಟೆನ್ಸ್ ಅಂತ ಅನ್ಸೋದಿಲ್ಲ. ಇದರ ಉಪಯೋಗವನ್ನ ನಾವು ತಿಳ್ಕೊಂತಾ ಇಲ್ಲ. ಕುತ್ಕೊಂಡು ಒಂದ್ ಅರ್ಧ ಗಂಟೆ ಟಿವಿ ನೋಡೋ ಬದಲು, ಅರ್ಧ ಗಂಟೆ ಕಾಡು ಹರಟೆ ಹೊಡೆಯೋ ಬದಲು ನಾವು ಒಂದ್ ನಾಲ್ಕು ಏನಾದ್ರೂ ತಿಳ್ಕೊಂಬೋದಲ್ವ ನಮ್ಮ ಪುರಾಣದಲ್ಲಿರ್ತಕ್ಕಂಥದ್ದು. ಮಂತ್ರ ಪಠನೆ ಮಾಡೋಣ, ಬೇರೆ ಏನು ಮಾಡೋದಕ್ಕಿಂತ. ಇಪ್ಪತ್ನಾಲ್ಕು ಗಂಟೆನಲ್ಲಿ ಒಂದು ಒಂದು ಗಂಟೆ ಒಂದು ಗಂಟೆ ದಿನ ಅಭ್ಯಾಸಕ್ಕೆ ಇಟ್ಕೊಳ್ಳೋಣ, ಕಲಿಕೆಗೆ ಇಟ್ಕೊಳ್ಳೋಣ. ಯಾಕೆ ಮಾಡಬಾರ್ದು? ಇನ್ ಮಿಕ್ಕಿದ್ದೆಲ್ಲ ನಮ್ಮದೇ ಸಮಯ, ಇಷ್ಟ ಬಂದಾಗಿರ್ಬೋದು. ಒಂದು ಗಂಟೆ ದಿನನಿತ್ಯ ಏನಾದ್ರೂ ಕಲಿಬೋದು, ಏನಾದ್ರೂ ಹೇಳ್ಬೋದಲ್ವಾ, ಏನಾದ್ರೂ ಪಠನೆ ಮಾಡ್ಬೋದಲ್ವಾ. ಸೋಮವಾರ ಬಂದ್ರೆ ಒಂದು, ಮಂಗಳವಾರ ಬಂದ್ರೆ ಇನ್ನೊಂದು ಕಲ್ತು ಪ್ರತಿನಿತ್ಯ ಒಂದೊಂದು ಗಂಟೆ ಅದಕ್ಕೆ ಇಟ್ಕೊಳ್ಬೋದಲ್ವ, ಮಾಡಬಹುದು ಅಂತ ನಾನು ಅನ್ಕೊಳ್ತೀನಿ. ನಮ್ಮ ಸಬ್ಜೆಕ್ಟ್ಗಳಿರುತ್ತಲ್ವ, ಮ್ಯಾಥ್ಸು, ಸೈನ್ಸು, ಹಿಸ್ಟ್ರಿ, ಇನ್ನೊಂದು ಇನ್ನೊಂದು, ಆ ರೀತಿ ಟೈಮ್ ಟೇಬಲ್ ನಮ್ಗೆ ದಿನಾ ಒಂದೊಂದು ಪಠನೆ ಮಾಡ್ತಾ ಹೋಗ್ತಾ ಇದ್ರೆ ಎಷ್ಟು ವರ್ಷ ನಮ್ಗೆ ಎಷ್ಟು ದಿನಗಳು ಸಿಗುತ್ತೆ? ಮುನ್ನೂರ ಅರವತ್ತೈದು ದಿನ ವರ್ಷಕ್ಕೆ ಒಂದು ಗಂಟೆ ಅಷ್ಟೆ, ಇಪ್ಪತ್ನಾಲ್ಕು ಗಂಟೆಲಿ ಒಂದು ಗಂಟೆ ಆರಾಮಾಗಿ ಮಾಡ್ಬೋದು, ಆರಾಮಾಗಿ ತಿಳ್ಕೊಳ್ಬೋದು. ಹೋಗ್ತಾ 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 ನಾವು ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷಕ್ಕೆ ತುಂಬಾ ಶಕ್ತಿಶಾಲಿಗಳ. ಇಲ್ಲಿ ದೇಹ ಬಲ, ಮನೋಬಲ ಎರಡೂ ಇರ್ಬೇಕು. ಬುದ್ಧಿಬಲ, ಜ್ಞಾನ ಬಲ, ಆತ್ಮಬಲ, ಪ್ರತಿ ಒಂದಕ್ಕೂ ಬಲ ಬರಕ್ಕೆ ಶುರು ಆಗುತ್ತೆ.
ಅದಕ್ಕೋಸ್ಕರ ಇದನ್ನೆಲ್ಲ ಕಲಿಬಹುದು. ಹೇಳ್ತಿದ್ದೀನಿ, ಕಲೀಲೇಬೇಕು ಅಂತ ಏನಿಲ್ಲ, ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ನಾವೆಲ್ಲ ಈ ತರ ಪ್ರಶ್ನೆಗಳು ಹಾಕ್ತಿವಲ್ಲ, ಎಷ್ಟೊಂದ್ ಜನ ಈ ತರ ಪ್ರಶ್ನೆಗಳು ಹಾಕೊಂಡು ಮೌಢ್ಯತೆಯಿಂದ ಕೂತ್ಕೊಂಡ್ಬಿಡ್ತಾರೆ. ಏನ್ ಮಾಡಕ್ಕೂ ಗೊತ್ತಾಗ್ತಾ ಇಲ್ಲ, ಏನ್ ಕಲಿಯೋದು, ಎಲ್ಲ ಸುಮ್ನೆ ವ್ಯರ್ಥ ಅಂತ ಅನ್ಕೊಂಡ್ಬಿಡ್ತಾರೆ. ವ್ಯರ್ಥ ಅಲ್ಲ ಅನ್ನೋದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ. ಕಲಿಕೆ ಯಾವತ್ತೂ ವ್ಯರ್ಥ ಆಗಲ್ಲ. ಇವತ್ತು ನೀವೆಲ್ಲ ಒಂದ್ ಕೆಲಸ ಮಾಡ್ತಾ ಇದ್ದೀರಾ, ಕಲ್ತಿದ್ದೀರಾ ಅಂದ್ರೆ ಒಂದ್ ಸರ್ಟಿಫಿಕೇಟ್ ಸಿಕ್ಕಿದೆ, ಸೊ ಕಲ್ಕೊಂಡ್ ಬಂದಿದ್ರಿಂದಾನೆ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಕಲ್ತಿದ್ರಿಂದಾನೆ ಇವತ್ತೇನೋ ಒಂದು ಮಾಡ್ತಾ ಮಾಡಕ್ಕಾಗ್ತಾ ಇರೋದು. ಅವತ್ತಿಂದಾನೇ ಈ ತರದ್ದು ಒಂದ್ ಕಲ್ತ್ಕೊಂಡ್ ಬಂದಿದ್ದಿದ್ರೆ ಇವತ್ತು ಆಗಿರ್ತಕ್ಕಂಥ ಅನರ್ಥಗಳಾಗ್ಲಿ, ತೊಂದರೆಗಳಾಗ್ಲಿ, ಕಷ್ಟಗಳಾಗ್ಲಿ, ಸಮಸ್ಯೆಗಳಾಗ್ಲಿ ಬರ್ತಾ ಇರ್ಲಿಲ್ವಲ್ಲ. ಅದನ್ನ ಹಂಗೆ ನಿವಾರಣೆ ಮಾಡ್ಕೊಂಬೋದಿತ್ತು. ಆ ಸಬ್ಜೆಕ್ಟ್ಗಳ ಜೊತೆ ಈ ಸಬ್ಜೆಕ್ಟ್ ಅನ್ನ ನಾವು ತಿಳ್ಕೊಂಡ್ ಬಂದ್ಬಿಟ್ಟಿದ್ರೆ ಈ ತರ ಒಂದೊಂದ್ ಸಮಸ್ಯೆ ನಿಮ್ಗೆ ಒಂದೊಂದ್ ಟೈಮಲ್ಲಿ ಬರ್ಬೋದು. ಮದ್ವೆ ಆಗೋಕ್ಕಿಂತ ಮುಂಚೆ ಒಂದ್ ಸಮಸ್ಯೆ, ಮದ್ವೆ ಆದ್ಮೇಲೆ ಒಂದ್ ಸಮಸ್ಯೆ, ಕಾಲೇಜ್ಗೆ ಹೋದ್ರೆ ಒಂದ್ ಸಮಸ್ಯೆ, ಕೆಲ್ಸಕ್ಕೆ ಹೋದ್ರೆ ಇನ್ನೊಂದ್ ಸಮಸ್ಯೆ, ಮನೇಲಿದ್ರೆ ಇನ್ನೊಂದ್ ಸಮಸ್ಯೆ ಬರುತ್ತೆ ಅಂತ ಯಾರಾದ್ರೂ ಹೇಳ್ಕೊಟ್ಟಿದ್ದನ್ನೆಲ್ಲವನ್ನ ರೂಢಿಸ್ಕೊಂಡ್ ಬಂದ್ಬಿಟ್ಟಿದ್ರೆ ಯಾವುದೇ ರೀತಿ ಅನರ್ಥಗಳಾಗ್ತಿರ್ಲಿಲ್ಲ, ದುಡ್ಡು ಖರ್ಚಾಗ್ತಾ ಇರ್ಲಿಲ್ಲ, ಸಮಸ್ಯೆಗಳು ಬರ್ತಾ ಇಲ್ಲ, ಮಾನಸಿಕ ಹಿಂಸೆ ಆಗ್ತಾ ಇರ್ಲಿಲ್ಲ, ಎಲ್ಲೋ ಹುಡ್ಕೊಂಡು ಹೋಗೋದ್ ಬೇಕಾಗಿರ್ಲಿಲ್ಲ. ಚಿಕ್ಕಂದಿನಿಂದನೇ ಕಲ್ತ್ಕೊಂಡ್ ಬಂದ್ಬಿಟ್ಟು ಅದ್ರ ಉಪಯೋಗವನ್ನ ಇವಾಗ ನಾವು ಪಡ್ಕೊಂಬೋದಿತ್ತಲ್ವ? ನಾವು ಮಾಡಿಲ್ಲ, ಅಟ್ಲೀಸ್ಟ್ ಇವಾಗ್ಲಾದ್ರೂ ಮಾಡ್ಬೇಕಲ್ವ? ಇದ್ರ ಕಡೆ ಯಾರಿಗೂ ಗಮನ ಇಲ್ಲ. ಸಮಸ್ಯೆ ಸೀಮಿತ ಅಲ್ಲ, ಇಷ್ಟಕ್ಕೆ ಅಂತ ನಿಂತ್ಕೊಳ್ಳೋದಲ್ಲ. ಯಾವ ಟೈಮಲ್ಲಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರ್ಬೋದು, ಎಂಥದ್ದು ಬೇಕಾದ್ರೂ, ಸಣ್ಣದಾದ್ರೂ ಬರ್ಬೋದು, ದೊಡ್ಡದಾದ್ರೂ ಬರ್ಬೋದು. ಬಟ್ ಅದಕ್ಕೆ ಪರಿಹಾರ ನಮ್ಮ ಪುರಾಣಗಳಲ್ಲಿದೆ, ಶಾಸ್ತ್ರಗಳಲ್ಲಿದೆ, ಗ್ರಂಥಗಳಲ್ಲಿದೆ ಅಂತಂದ್ರೆ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಬಿಡಬಾರ್ದು. ಆಗ ನಾನು ಹೇಳೋದೇನಂದ್ರೆ, ಹೊರಗಡೆ ನಾವು ಸುತ್ತಾಡೋದ್ ತಪ್ಪುತ್ತೆ, ಹಿಂಸೆ ಪಡೋದ್ ತಪ್ಪುತ್ತೆ, ಖಿನ್ನತೆಯನ್ನ ಅನುಭವಿಸೋದ್ ತಪ್ಪುತ್ತೆ, ಬೇರೆಯವ್ರನ್ನ ಬೈಕೊಳ್ಳೋದು ತಪ್ಪುತ್ತೆ, ಕೊರಗೋದು ತಪ್ಪುತ್ತೆ. ಅದಕ್ಕೂ ಪರಿಹಾರ ನಮ್ಮೊಳಗಡೆನೆ ಇದೆ ಅನ್ನೋ ಧೈರ್ಯ ನಮ್ಮ ಹತ್ರ ಇರುತ್ತೆ, ಆ ಬಲ ನಮ್ಮ ಹತ್ರ ಇರುತ್ತೆ. ಓಕೆ, ನಂಗೆ ಈ ಸಮಸ್ಯೆ ಬಂದ ನಾನು ಇದನ್ನೇ ಹೇಳ್ಬೇಕು, ಇಷ್ಟು ದಿವಸ ಹೇಳ್ಬೇಕು, ಹಿಂಗೆ ಹೇಳ್ಬೇಕು ಅನ್ನೋದು ನಮ್ಗೆ ಆಗಲೇ ಗೊತ್ತಿರ್ಬಿಡುತ್ತೆ, ನಾವು ಕಲ್ತು ಬಿಟ್ಟಿರ್ತೀವಿ. ನಾವು ಅದನ್ನ ಅಳವಡಿಸ್ಕೊಂಡ್ರೆ ಆಯ್ತು. ದುಡ್ಡಿನ ಸಮಸ್ಯೆ ಬಂದ್ರೆ ಕನಕಧಾರ ಸ್ತೋತ್ರ ಹೇಳೋದು, ಲಕ್ಷ್ಮೀ ಪೂಜೆ ಮಾಡೋದು, ಲಕ್ಷ್ಮೀ ಕುಬೇರ ಪೂಜೆ ಮಾಡೋದು, ಚಿಕ್ಕಂದಿನ ತಿಳ್ಕೊಂಡ್ ಬಂದ್ಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ. ಅಥವಾ ಯಾವ್ದೋ ಒಂದು ನೆಗೆಟಿವ್ ಎನರ್ಜಿ ಬರುತ್ತೆ ಅಂದ್ರೆ ಕಾಲಭೈರವ ಅಷ್ಟಕಮು, ಲಕ್ಷ್ಮೀ ನರಸಿಂಹಸ್ವಾಮಿ ಸ್ತೋತ್ರವನ್ನು, ದುರ್ಗಾ ಕವಚನ ಓದ್ಕೊಂಬೋದಿತ್ತಲ್ವ. ನಮ್ಮ ಆರೋಗ್ಯ ಸಮಸ್ಯೆ ಬರುತ್ತೆ ಅನ್ನೋದಾದ್ರೆ ಮೃತ್ಯುಂಜಯ ಮಂತ್ರವನ್ನ, ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಕೊಂಬೋದಿತ್ತಲ್ವ. ಈ ತರ ಒಂದೊಂದು ಕಲ್ತ್ಕೊಂಡ್ ಬಂದಿದ್ರೆ ನಮ್ಗೆ ಆ ತರ ಫೀಲ್ ಆದಾಗ ನಾವ್ ಅದನ್ನ ನಾವು ಅಳವಡಿಸ್ಕೊಂಡಿದ್ರೆ ಇವತ್ತು ಇಷ್ಟೊಂದು ಕಷ್ಟಗಳು ಬರ್ತಿರ್ಲಿಲ್ವಲ್ಲ. ಕಲಿಕೆ ಅನ್ನೋದು ತುಂಬಾ ಮುಖ್ಯ. ಯಾವ್ದು ನಾವು ಹಂಗೆ ಪಡ್ಕೊಂಡ್ ಬಂದಿಲ್ಲ, ನಾವೆಲ್ಲವನ್ನ ಕಲ್ತ್ಕೊಂಡ್ ಬಸ್ ಹತ್ತೋದಾಗ್ಲಿ, ಒಂದ್ ಅಡ್ಗೆ ಮಾಡೋದಾಗ್ಲಿ, ಯಾರ ಹತ್ರ ಮಾತಾಡೋದಾಗ್ಲಿ, ಎಲ್ಲವನ್ನೂ ನಾವು ಕಲ್ತ್ಕೊಂಡಿರೋದಲ್ವಾ. ಹಂಗೆ ಇದನ್ನು ಕಲಿಬೇಕು. ಇದನ್ನ ಯಾಕೆ ಕಲಿಬೇಕು ಅನ್ನೋ ಪ್ರಶ್ನೆ ಮಾತ್ರ ಯಾರು ಮಾಡ್ಕೊಂಡು, ತುಂಬಾ ಪ್ರಶ್ನೆಗಳು ಪ್ರಶ್ನೆ. ಸೊ ಪ್ರಶ್ನೆ ಹಾಕೋದನ್ನ ಬಿಟ್ಟು ಇವಾಗ್ಲಾದ್ರೂ ಕಲಿಯುವಂತ ಮನಸ್ಸು ಮಾಡಿ.